ಭಾರತೀಯ ಜನತಾ ಪಾರ್ಟಿ Vijayapur ಜಿಲ್ಲೆಯ ವತಿಯಿಂದ ಇವತ್ತಿನ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಿತ್ರರಿಗೆ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಾ, ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಜಿಲ್ಲೆಯ ಅಧ್ಯಕ್ಷರು, ಆತ್ಮೀಯರು, ಹಿರಿಯರಾಗಿರ್ತಕ್ಕಂಥ ಗುರುಲಿಂಗಪ್ಪ ಅಂಗಡಿ ಅವರು, ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳು, ಆತ್ಮೀಯ ಸಹೋದರಾಗಿರ್ತಕ್ಕಂಥ ಈರಣ್ಣ ರಾವ್ರವರೇ, ರಾಜ್ಯ ಎಸ್ ಸಿ ಮೋರ್ಚಾದ ಉಪಾಧ್ಯಕ್ಷರು, ಆತ್ಮೀಯ ಸಹೋದರಾಗಿರ್ತಕ್ಕಂಥ ಗೋಪಾಲಣ್ಣ ಘಟ್ಕಾಂಬ್ಳೆ ಅವರೇ, ಜಿಲ್ಲಾ ಖಜಾಂಚಿಗಳು, ಆತ್ಮೀಯರು, ಹಿರಿಯರಾಗಿರ್ತಕ್ಕಂಥ ಭೀಮಾಶಂಕರ್ ಹದ್ನೂರವರೇ, ಮಾಧ್ಯಮ ಪ್ರಮುಖರಾಗಿರ್ತಕ್ಕಂಥ ವಿಜಯ್ ಜೋಶಿ ಅವರೇ, ಜಿಲ್ಲೆಯ ಕಾನೂನು ಪ್ರಕೋಷ್ಠದ ಸಹ ಸಂಚಾಲಕರಾಗಿರ್ತಕ್ಕಂಥ ಕಲ್ಮೇಶ್ ಹಿರೇಮಠ ಅವರೇ, ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಈ ದೇಶದ ಪ್ರಧಾನಮಂತ್ರಿಗಳು ಒಬ್ಬ ಜಗತ್ತೇ ಮೆಚ್ಚತಕ್ಕಂಥ ಅಪ್ರತಿಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು ದೇಶದಲ್ಲಿರ್ತಕ್ಕಂಥ ಸ್ವತಂತ್ರ ಸಿಕ್ಕ ನಂತರ ದೇಶದಲ್ಲಿರ್ತಕ್ಕಂಥ ಜಾತಿಗೆ ಅನುಗುಣವಾಗಿ ಒಂದು ಜಾತಿ ಗಣತಿಯನ್ನು ಮಾಡಬೇಕಂತೇಳಿ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. ಆ ನಿರ್ಣಯಕ್ಕೆ ಹಿಂದುಳಿದ ಮೋರ್ಚಾದ ರಾಜ್ಯದ ಉಪಾಧ್ಯಕ್ಷನಾಗಿ ಹಾಗೂ ಹಿಂದುಳಿದ ಸಮುದಾಯದ ಧ್ವನಿಯಾಗಿ ಸನ್ಮಾನ್ಯ ನರೇಂದ್ರ ಮೋದಿಯವರಿಗೆ ಅಭಿನಂದನೆಗಳು ಸಲ್ಲಿಸುವಂಥ ಕೆಲಸವನ್ನು ಮಾಡ್ತಾಯಿದ್ವಿ. ಸ್ವತಂತ್ರ ಸಿಕ್ಕ ನಂತರ ಭಾರತದಲ್ಲಿ ಹಿಂದುಳಿದ ವರ್ಗದವ್ರದ್ದು, S T S T S C S T ಸಮುದಾಯದವ್ರದ್ದು ಯಾವ ರೀತಿ ಬದುಕಬೇಕು ಈ ದೇಶದಲ್ಲಿ ಅನ್ನುವಂಥ ಕಲ್ಪನೆ ಇಟ್ಟುಕೊಂಡು ಯಾವ ನಮ್ಮ ಮಹಾನ್ ನಾಯಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನ ಕೊಟ್ಟು ಈ ದೇಶದಲ್ಲಿರ್ತಕ್ಕಂಥ ಜನ ಯಾವ ರೀತಿ ಬದುಕಬೇಕು ಅನ್ನುವಂಥ ಸಂವಿಧಾನವನ್ನು ಕೊಟ್ಟರು, ಆ ರೀತಿಯಾದಂಥ ಕಲ್ಪನೆಯೊಂದಿಗೆ ಆ ರೀ ಸಂವಿಧಾನಬದ್ಧವಾಗಿರ್ತಕ್ಕಂಥ ಕಾರ್ಯವನ್ನು ಸನ್ಮಾನ್ಯ ನರೇಂದ್ರ ಮೋದಿಯವರು ನಡೆಸ್ತಾ ಇದ್ದಾರೆ. ನರೇಂದ್ರ ಮೋದಿಯವರು ಬಂದ ನಂತರ ಸ್ವತಂತ್ರ ಸಿಕ್ಕ ನಂತರ ಇಲ್ಲಿವರೆಗೂ ಸಹಿತ ಹಿಂದುಳಿದ ವರ್ಗ ಸಾಂವಿಧಾನಿಕ ಸ್ಥಾನಮಾನ ಸಹಿತ ಇರಲಿಲ್ಲ. ಆದರೆ ನರೇಂದ್ರ ಮೋದಿಯವರು ಬಂದ ನಂತರ ಯಾವ ಕನಸನ್ನು ಕಂಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಆ ಕನಸಿನ ಭಾರತವನ್ನು ನಿರ್ಮಾಣ ಮಾಡೋದಕ್ಕೆ ಹಿಂದುಳಿದ ವರ್ಗಕ್ಕೆ ಸಾಂವಿಧಾನಿಕ ಸ್ಥಾನಮಾನ ಕೊಡುವಂಥ ಕೆಲಸವನ್ನು ಮಾಡಿದರು. ಹಿಂದುಳಿದ ವರ್ಗ ಸಮುದಾಯ ಶೈಕ್ಷಣಿಕವಾಗಿ ಹಿಂದಿದೆ, ಯಾವ ಸ್ನಾತಕೋತ್ತರ ಪದವಿ ಹೊಂದಬೇಕಾಗಿದ್ದರೆ ವೈದ್ಯಕೀಯ ಸೀಟುಗಳಲ್ಲಿ ಹಿಂದುಳಿದ ವರ್ಗಕ್ಕೆ ಅನ್ಯಾಯ ಆಗ್ತಾ ಇದೆ ಅನ್ನುವಂಥ ಕಲ್ಪನೆಯನ್ನು ಇಟ್ಟುಕೊಂಡು ಸನ್ಮಾನ್ಯ ನರೇಂದ್ರ ಮೋದಿಯವರು ಬಂದ ಮೇಲೆ ಇಪ್ಪತ್ತೇಳು ಪ್ರತಿಶತ ಹೆಚ್ಚು ಮಾಡುವಂಥ ಕೆಲಸವನ್ನು ಮಾಡಿದರು. ಹತ್ರ ಹತ್ರ ಹಿಂದುಳಿದ ವರ್ಗಕ್ಕೆ ನಾಲ್ಕರಿಂದ ಐದು ಸಾವಿರ ವೈದ್ಯಕೀಯ ಸೀಟುಗಳು ದೇಶದಲ್ಲಿ ಹೆಚ್ಚಾಗಂಥ ಕೆಲಸ ಆಯಿತು. ಇಂಥ ಒಂದು ಕಲ್ಪನೆ ಇಟ್ಟುಕೊಂಡು ಭಾರತೀಯ ಜನತಾ ಪಾರ್ಟಿಯ ಮಹಾನ್ ನಾಯಕರು ಈ ದೇಶವನ್ನು ಮುನ್ನಡೆಸ್ತಕ್ಕಂಥ ನರೇಂದ್ರ ಮೋದಿಯವರ ಕಲ್ಪನೆ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಭಾರತ ಯಾವ ರೀತಿ ಕಟ್ಟಬೇಕು, ಭಾರತವನ್ನು ಯಾವ ರೀತಿ ಒಗ್ಗೂಡಿಸ್ಕೊಂಡು ಹೋಗಬೇಕು, ಭಾರತದಲ್ಲಿರ್ತಕ್ಕಂಥ ನೂರ ನಲವತ್ತು ಕೋಟಿ ಜನರನ್ನು ಯಾವ ರೀತಿ ಅಭಿವೃದ್ಧಿ ಪಡಿಸ್ಬೇಕನ್ನುವಂಥ ಕಲ್ಪನೆಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಭಾರತವನ್ನು ಮುನ್ನುಗ್ಗಿಸ್ತಾ ಮುನ್ನಡೆಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಅವರ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಎಲ್ಲ ಸಚಿವರಿಗೂ ಸಹಿತ ಭಾರತೀಯ ಜನತಾ ಪಾರ್ಟಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಒಂದು ಕಡೆ ಭಾರತವನ್ನು ಈ ರೀತಿ ಒಯ್ಬೇಕನ್ನುವಂಥ ಕಲ್ಪನೆಯಲ್ಲಿರ್ತಕ್ಕಂಥ ಪ್ರಧಾನಮಂತ್ರಿಗಳು, ಅವರ ಸಚಿವ ಸಂಪುಟ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ. ಆದರೆ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಏನು ನಡೆಸ್ತಾ ಇದೆ? ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಹಿಂದುಳಿದ ವರ್ಗದವ್ರ ಸಲುವಾಗಿ ಒಂಬತ್ತು ನಿಗಮಗಳನ್ನು ಅನುಮೋದನೆ ನೀಡಿದರು. ಆದರೆ ಇವತ್ತಿನವರೆಗೂ ಹಿಂದುಳಿದ ವರ್ಗ ನಾಯಕ ಅನ್ಸ್ಕೊಂಡಿರ್ತಕ್ಕಂಥ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಆ ಒಂಬತ್ತು ನಿಗಮಗಳನ್ನು ಫೈಲಲ್ಲಿ ಮಾತ್ರ ಇಟ್ಟಿದ್ದಾರೆ, ಅದನ್ನು ಏನೂ ಇಂಪ್ಲಿಮೆಂಟೇಷನ್ ಮಾಡ್ತಾ ಇಲ್ಲ. ಸಣ್ಣ ಸಣ್ಣ ಸಮುದಾಯಗಳು ಒಗ್ಗೂಡಬೇಕು, ಅಭಿವೃದ್ಧಿ ಹೊಂದಬೇಕು, ಆ ಎಲ್ಲ ಸಮುದಾಯಗಳಿಗೂ ಒಂದು ನಿಗಮ ಇರಬೇಕು, ಅವರವರ ಚಿಂತನೆ ಅವರವರ ವಿಚಾರಗೋಸ್ಕರ ಅವರವರ ಅಭಿವೃದ್ಧಿ ಯಾವ ರೀತಿ ಹೊಂದಬೇಕು ಅನ್ನುವಂಥ ಕಲ್ಪನೆ ಆ ಸಮುದಾಯದಲ್ಲಿದೆ. ಆ ರೀತಿಯಾದಂಥ ಯೋಜನೆಗಳನ್ನು ರೂಪಿಸ್ಬೇಕಂತೇಳಿ ಇಂಥ ನಿಗಮಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಮಾಡೋದು. ಆದರೆ ಇವತ್ತು ಹದಿನಾಲ್ಕು ಹದಿನೈದು ಬಾರಿ ಹಣಕಾಸು ಸಚಿವರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥವ್ರು, ಹಣಕಾಸಿನಲ್ಲಿ ನಾನು ಅತಿಯಾಗಿ ನಿಪುಣನಾಗಿದ್ದೀನಿ, ನಾವು ಗೌರವಿಸ್ತೀವಿ, ಮಾನ್ಯ ಮುಖ್ಯಮಂತ್ರಿಗಳನ್ನು ಗೌರವಿಸ್ತೀವಿ, ನಾವು ಯಾವುದೇ ರೀತಿ ಮಾತಾಡಲ್ಲ. ಆದರೆ ನಿಮ್ಮ ಕೊಡುಗೆ ಏನು? ಹಿಂದುಳಿದ ವರ್ಗಕ್ಕೆ ನಿಮ್ಮ ಕೊಡುಗೆ ಏನು? S T S C S T ಸಮುದಾಯಕ್ಕೆ ನಿಮ್ಮ ಕೊಡುಗೆ ಏನು? ಇವತ್ತು ಎಸ್ ಸಿ ಎಸ್ ಟಿಗೆ ಇಟ್ಟಿರ್ತಕ್ಕಂಥ ಮೀಸಲಾತಿ ಇಪ್ಪತ್ತೆಂಟು ಸಾವಿರ ಕೋಟಿ ಹಣ ಪ್ರತಿ ವರ್ಷ ಇಡ್ತಿದ್ದೀವಿ. ಆ ಹಣವನ್ನು ಸಹಿತ ನಿಮ್ಮ ರಾಜಕೀಯ ಅಧಿಕಾರದ ಆಸೆಗೋಸ್ಕರ ಆ ಹಣವನ್ನು ಗ್ಯಾರಂಟಿಗಳಿಗೆ ಕೊಡೋದ್ರ ಮುಖಾಂತರ ಕಳೆದ ಎರಡು ವರ್ಷಗಳಿಂದ ಆ ಸಮುದಾಯಗಳನ್ನು ಅಭಿವೃದ್ಧಿಯಿಂದ ದೂರ ಇಡ್ತಕ್ಕಂಥ ಕೆಲಸ ಮಾಡಿದಿರಿ.
ಎಲ್ಲಿ ಯಾವ ಜಿಲ್ಲೆಗಳಿಗೆ ನೀವು ಮತ್ತು ನಿಮ್ಮ ಉಪಮುಖ್ಯಮಂತ್ರಿಗಳು ಹೋಗ್ತಿರೋ ನೋಡ್ಬೇಕು ನೀವು. ಮೊನ್ನೆ ಈ ರಾಜ್ಯದ ಒಬ್ಬ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ, ನಿಮ್ಮನ್ನು ಯಾರನ್ನೂ ಹೊರಗಡೆ ತಿರುಗಾಡಿಸುವ ರೀತಿಯಲ್ಲಿ ನಾನು ಮಾಡ್ತೀನಿ, ತಿರುಗಾಡದೆ ರೀತಿಯಲ್ಲಿ ನಿರ್ಮಾಣ ಮಾಡ್ತೀನಿ ಈ ರಾಜ್ಯವನ್ನು. ಏನು ಗುಂಡಾರಾಜ್ಯ ಮಾಡ್ಬೇಕಂತಿದ್ದೀರಾ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ? ಯಾರು ಈ ರಾಜ್ಯದಲ್ಲಿ ಕಲಹವನ್ನು ಸೃಷ್ಟಿ ಮಾಡ್ತಾರೋ, ಯಾರ ಯಾರು ಈ ರಾಜ್ಯದಲ್ಲಿ ಸಮುದಾಯಗಳ ಮಧ್ಯೆ ವಿಷ ಬೀಜವನ್ನು ಬಿತ್ತಾರೋ ಅಂಥವ್ರನ್ನ ಜೈಲಿನಲ್ಲಿದ್ದರೂ ಸಹಿತ ಹೊರಗಡೆ ತಂದು ಬಿಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಇವತ್ತು ದೇಶ ರಾಜ್ಯದ ಶಾಂತಿಯನ್ನು ಕದಡುವಂಥ ಕೆಲಸ ಮಾಡ್ತಾ ಇದ್ದೀರಿ. ಅಶಾಂತಿ ಸೃಷ್ಟಿ ಆಗ್ತಾ ಇದೆ. ರಾಜ್ಯದ ಜನತೆ ಹೊರಗಡೆ ಬರಬೇಕಾದ್ರೆ ಭಯದ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ನೀವು ಈ ರಾಜ್ಯದಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗದವರು, ಯಾರು ಆರ್ಥಿಕವಾಗಿ ಹಿಂದು ಹಿಂದುಳಿದಿರ್ತಕ್ಕಂಥ ಸಮುದಾಯದಲ್ಲಿರ್ತಕ್ಕಂಥ ಜನರನ್ನು ಶೈಕ್ಷಣಿಕವಾಗಿ ಅವರ ಆರ್ಥಿಕವಾಗಿ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀರೋ, ಇಲ್ಲ ಇಲ್ಲೆಲ್ಲ ಜನರನ್ನು ಭಯದ ವಾತಾವರಣದಲ್ಲಿ ನಿರ್ಮಾಣ ಮಾಡಿಕೊಂಡು ಈ ರಾಜ್ಯವನ್ನು ಅರಾಜಕತೆ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರೋ? ಇದಕ್ಕೆ ನೀವು ಉತ್ತರ ಕೊಡಬೇಕು. ಯಾವ ರೀತಿ ನಡೀತಾ ಇದೆ ರಾಜಕಾರಣ? D J Halli, K J ಹಳ್ಳಿಯಲ್ಲಿ ನಡೀತಕ್ಕಂಥ ಒಂದು ಘಟನೆಯ ವ್ಯಕ್ತಿ ಸಿಂದಗಿಯಲ್ಲಿ ಅರೆಸ್ಟ್ ಆಗ್ತಾರೆ. ಯಾವ ಮಟ್ಟಕ್ಕೆ ತಂದಿದ್ದೀರಿ ರಾಜ್ಯವನ್ನು? ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಕಾಂಗ್ರೆಸ್ಸಿನ ನಾಯಕರು ಅಭಿವೃದ್ಧಿಗೋಸ್ಕರ ಏನು ಚಿಂತನೆ ಮಾಡ್ತಾ ಇದ್ದೀರಿ? ಜಿಲ್ಲೆ ಇವತ್ತು ಎಸ್ ಎಸ್ ಎಲ್ ಸಿಯ ರಿಸಲ್ಟು ಮೂವತ್ತ್ನಾಲ್ಕಕ್ಕೆ ಬಂದಿದೆ, ಪಿ ಯು ಸಿ ರಿಸಲ್ಟು ಇಪ್ಪತ್ತೆಂಟನೇ ಸ್ಥಾನಕ್ಕೆ ಬಂದಿದ್ದೀವಿ, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ಸ್ಥಾನದಲ್ಲಿ ಇವತ್ತಿದ್ದೀವಿ. ಜಿಲ್ಲೆಯ ಜಿಲ್ಲೆಯಲ್ಲಿರ್ತಕ್ಕಂಥ ಜನ ಶಿಕ್ಷಣ ವಂಚಿತರಾಗ್ತಾ ಇದ್ದಾರೆ. ಜಿಲ್ಲೆಗೆ ಬರಬೇಕಾಗಿರ್ತಕ್ಕಂಥ ವಿಶ್ವವಿದ್ಯಾಲಯವನ್ನು ಕಟ್ ಮಾಡ್ತಾ ಇದ್ದೀರಿ. ನೂರ ಇಪ್ಪತ್ತಕ್ಕೂ ಹೆಚ್ಚು ಡಿಗ್ರಿ ಕಾಲೇಜುಗಳಿರ್ತಕ್ಕಂಥ ಜಿಲ್ಲೆಗೆ ಒಂದು ವಿಶ್ವವಿದ್ಯಾಲಯ ಇಲ್ಲ. ತೊಂಬತ್ತು ವಿಶ್ವವಿದ್ಯಾಲಯ ಇರ್ತಕ್ಕಂಥ ಬಾಗಲಕೋಟೆಗೆ ಬಂದಿದೆ. ಶೈಕ್ಷಣಿಕವಾಗಿ ಈ ಜಿಲ್ಲೆಯನ್ನು ಎಷ್ಟು ಅಧೋಗತಿಗೆ ಒಯ್ತಕ್ಕಂಥ ಕೆಲಸ ನೀವೆಲ್ಲ ಮಾಡ್ತಾ ಇದ್ದೀರಿ ಇವತ್ತು. ಅದರ ಬಗ್ಗೆ ನಿಮ್ಮ ಚಿಂತನೆಯೇ ಇಲ್ಲ. ನಿಮ್ಮ ನಿಮ್ಮ ಒಳ ಜಗಳಗೋಸ್ಕರ, ನಿಮ್ಮ ನಿಮ್ಮ ರಾಜಕಾರಣಕ್ಕೋಸ್ಕರ ಜನರನ್ನು ಹಾದಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ. ಇದೆಲ್ಲವನ್ನು ಬಿಟ್ಟು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ನಿಮ್ಮ ವಿರುದ್ಧವಾಗಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಪ್ರಾರಂಭ ಆಗುತ್ತೆ. ಜನಸಾಮಾನ್ಯರು ಬ ಬೇಸತ್ತು ಹೋಗಿದ್ದಾರೆ.
ಒಂದು ಕಡೆ ರೈತರಿಗೆ ಸರಿಯಾದ ರೀತಿಯಾದಂಥ ಕರೆಂಟ್ ಕೊಡ್ತಾ ಇಲ್ಲ, ಕಳಿಸಿರ್ತಕ್ಕಂಥ ಕಬ್ಬಿಗೆ ಸರಿಯಾದ ಬೆಲೆಗಳ ಕೊಡ್ತಾ ಇಲ್ಲ, ಯಾವೊಂದು ಸಕ್ಕರೆ ಕಾರ್ಖಾನೆಗಳು ಸಹಿತ ಇಲ್ಲಿವರೆಗೂ ರೈತರಿಗೆ ಬಿಲ್ ನೀಡ್ತಾ ಇಲ್ಲ. ಇದು ಯಾವುದರ ಬಗ್ಗೆ ನೀವು ಗಮನ ಹರಿಸದೆ ಪ್ರತಿದಿನವೂ ನಿಮ್ಮದೇ ನಿಮ್ಮ ಜಗಳದಲ್ಲಿ ಜಿಲ್ಲೆ ಅಭಿವೃದ್ಧಿಯನ್ನು ಹಾಳು ಮಾಡ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದ್ದೀರಿ. ನಿಮ್ಮಲ್ಲಿ ವಿನಂತಿ ಇದೆ, ಈ ಅರಾಜ ಅರಾಜಕತೆಯ ರಾಜಕಾರಣವನ್ನು ಬಿಟ್ಟು ರಾಜಕೀಯವಾಗಿ ರಾಜ್ಯ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ಚಿಂತನೆ ಮಾಡ್ತಕ್ಕಂಥ ಕೆಲಸವನ್ನು ನೀವೆಲ್ಲರೂ ಮಾಡ್ಬೇಕಂತೇಳಿ ವಿನಂತಿಯನ್ನು ಮಾಡ್ಕೋತೀನಿ. ಭಾರತ ಸನ್ಮಾನ್ಯ ನರೇಂದ್ರ ಮೋದಿಯವರು ಕೈಗೊಂಡಿರ್ತಕ್ಕಂಥ ಹಿನ್ ಈ ಜಾತಿ ಗಣತಿಯನ್ನು ಇಡೀ ರಾಜ್ಯದ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ರಾಜ್ಯ, ವಿಭಾಗ ಮತ್ತು ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿ ಕೇಂದ್ರ ಸರ್ಕಾರ ಯಾವ ರೀತಿಯಾದಂಥ ಅಭಿವೃದ್ಧಿಪರ ಕಾರ್ಯಗಳನ್ನು ಕೈಗೊಳ್ತಾ ಇದ್ದೀವಿ ಅನ್ನುವಂಥ ಸಂದೇಶವನ್ನು ಜನರ ಮನೆ ಮತ್ತು ಮನಗಳಿಗೆ ಮುಟ್ಟಿಸುವಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಸರ್,
ಅಭಿವೃದ್ಧಿ ಕೆಲಸ ಸರ್ಕಾರ ಮತ್ತು ಅಧಿಕಾರಿಗಳು ಮಾಡ್ತಾರೆ.
ಹಾಂ, ಹೌದು.
ಪಕ್ಷದ ಏನಿದೆ ಅಲ್ಲಿ?
ಅಲ್ಲ, ಜನ ಸರ್ಕಾರ ಮಾಡುತ್ತೆ, ಆದರೆ ಸರ್ಕಾರ ಮಾಡಬೇಕಾದ್ರೆ ಆ ರೀತಿಯಾದಂಥ ನಿರ್ಣಯ ತಗೊಳ್ತಕ್ಕಂಥ ಸರ್ಕಾರ ಬೇಕಲ್ಲ.
ಅಲ್ಲ, ನಿರ್ಣಯ ಈಗ ನೀವು ಪಕ್ಷದಿಂದ ನಾವೆಲ್ಲ ಕಡೆ ಇದು ಮಾಡ್ತೀವಿ, ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳೋದು.
ಸರ್ ಈಗ
ಅಭಿವೃದ್ಧಿ ಕಾರ್ಯಗಳನ್ನು ಹೇಳ್ತಾ ಇದೀವಿ ಅಂತ ಹೇಳಿದ್ದೇನೆ ನಾನು.
ಸರ್
ಜನಗಣತಿ ಜೊತೆಗೇನೆ ಕೇಂದ್ರ ಸರ್ಕಾರ ಕೈಗೊಂಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನು ಜನರ ಮನ ಮತ್ತು ಮನಸ್ಸಿಗೆ ಮುಟ್ಟಿಸುವಂಥ, ಮನೆ ಮತ್ತು ಮನಸ್ಸಿಗೆ ಮುಟ್ಟಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ ಸರ್.
ಸರ್ ಈಗ ಗ್ಯಾರಂಟಿ ಕೊಟ್ಟು ದುಡ್ಡು ಪಗಾರ ಕೊಟ್ಟು.
ಜನಿವಾರವನ್ನು ಕಟ್ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮಾನಸಿಕ ಹಿಂಸೆ ಕೊಡ್ತಕ್ಕಂಥ ಕೆಲಸ ನಡೀತಾ ಇದೆ. ವಿದ್ಯಾರ್ಥಿ ಒಂದು ವರ್ಷಗಟ್ಟಲೆ ಪ್ರಿಪ್ರೇಷನ್ ಮಾಡಿಕೊಂಡು ಅವನ ಮುಂದಿನ ಉಜ್ವಲ ಭವಿಷ್ಯಕ್ಕೋಸ್ಕರ ತಯಾರಿ ಮಾಡ್ಕೊಂಡು ಹೋಗಿರ್ತಕ್ಕಂಥ ವ್ಯಕ್ತಿಯ, ವಿದ್ಯಾರ್ಥಿಯ ಮನಸ್ಸನ್ನು ಕದಡುವಂಥ ಕೆಲಸ ಇವತ್ತಿನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಈ ರೀತಿಯಾದಂಥ ಕಾರ್ಯಗಳನ್ನು ಮಾಡ್ದೇನೆ ಆ ಎಲ್ಲ ವಿದ್ಯಾರ್ಥಿಗಳಿಗೂ ಸಾಮೂಹಿಕವಾಗಿ ಸರಿಯಾಗಿ ತಮ್ಮ ಪರೀಕ್ಷೆಯಲ್ಲಿ ಕುಂತ್ಕೊಂಡು ಸರಿಯಾದ ರೀತಿಯಲ್ಲಿ ಬರೆಯೋದಕ್ಕೆ ಅನುಕೂಲ ಮಾಡಿಕೊಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಕೈಗೊಳ್ಬೇಕಂತೇಳಿ ವಿನಂತಿ ಮಾಡ್ಕೋತೀನಿ.